ಮತ್ತೆ ಮಾತಾಡಿ ಕುತ್ಕೊಳ್ಳ್ರಿ ಇದನ್ನ ಬಿಜೆಪಿ ಪ್ರೋಗ್ರಾಮ್ ಅನ್ಕೊಂಡಿದೀರ ಕಾಂಗ್ರೆಸ್ ಗೌರ್ಮೆಂಟ್ ಇದು ಬಿಜೆಪಿ ಗುಣಗಾನ ಮಾಡೋಕೆ ಬಾಯಿ ಮುಚ್ಚಬೇಕಿಲ್ಲ ಬಿಜೆಪಿ ಪ್ರೋಗ್ರಾಮ್ ಬಾಯಿ ಮುಚ್ಚಕೊಂಡು ಕುತ್ಕೋಬೇಕು ಸಿದ್ದರಾಮಯ್ಯ ಸರ್ಕಾರ ಇರೋದು ಸ್ಟೇಟ್ ಅಲ್ಲಿ ಪ್ಲೀಸ್

ದಯಮಾಡಿ ಸರ್ ಎಲ್ಲರ ನಿಮ್ಮೆಲ್ಲರಕ್ಕೆ ಕರ್ನಾಟಕ ಸರ್ಕಾರದ ತಂಡ ಮತ್ತು ಸಂಸ್ಕೃತಿ ಇಲಾಖೆಯ ಕಾರಣ ಯಾವುದೇ ರಾಜಕೀಯ ಪ್ಲೇಟ್ಫಾರ್ಮ್ ಅಲ್ಲ ಇದು ನಿಮ್ಮೆಲ್ಲ ಗಮನಕ್ಕೆ ಒತ್ತಡ ಹೇಳ್ತಾ ಇದ್ದೀನಿ ನಾನು ಪ್ಲೀಸ್ ಸರ್ ದಯವಿಟ್ಟು ಸರ್ಸಿ ವಿ ದಯಮಾಡಿ

ಪ್ರೋಗ್ರಾಮ್ ಇದು ಅಂದ್ರೆ ನಾನು ಬಿಜೆಪಿ ಸಂಸದ ಇಲ್ಲಿ ಇರಬೇಕು ಡಿಬೇಟ್ಕೊಂಡ್ರಿ ಮತ್ತೆ ಮಾತಾಡಿ ಕುತ್ಕೊಂಡ್ರಿನ್ ಬಿಜೆಪಿ ಪ್ರೋಗ್ರಾಮ್ ಅನ್ಕೊಂಡಿದ್ದೀರಾ ಕಾಂಗ್ರೆಸ್ ಗೌರ್ಮೆಂಟ್ ಇರೋದು ಇದು ಬಿಜೆಪಿ ಮಾಡೋಕ್ ಬಾಯಿ ಮುಚ್ಚಬೇಕಿಲ್ಲ

ಹೇಳಿ ಇಷ್ಟೇ ಸ್ಪ್ರೇ ಹೇಳಿ ಬಿಡಿ ಬಿಡಿ ದೇವತೆ ಎಲ್ಲ 40 ಕ್ಷೆ ಎಲ್ಲ 50 ಕ್ಷೆ ಒಂದೇ ಇರಲಿ ಹಾ ನಿಮ ಸರ್ ವೈಮನಿಸ್ ಸರ್ ನೀವು ಸರ್ ಫಾರ್ಮಲಿ ಕ್ಲೀನ್ ಸರ್ ನೀವು ಇನ್ಫೆಕ್ಷನ್ ಗುಣಗಳ ಮಾಡ್ತರೆ ನಾವು ನಂಬರ್ ತಿನ್ ಗುಣಗಳ ಮಾಡಬೇಕಾಗುತ್ತದೆ ಸರ್ ದೇವತೆ ನಿಮ್ಮೆಲ್ಲರ ಜೊತೆ ಕರ್ನಾಟಕ ಸರ್ಕಾರದ ಕನ್ನಡ ಮತ್ತು ಸಂಸ್ಕೃತಿ ಇಲಾಖೆಯ ರಿಕ್ವೆಸ್ಟ್